ಅಮ್ಜದ್ ಅನ್ನುವಂಥ ನಮ್ಮ ಒಬ್ಬ ವಾರ್ಡ್ನ ಅಧ್ಯಕ್ಷರ ಫೋಟೋವನ್ನು ಯಾವುದೋ ಒಂದು ಮಾಧ್ಯಮದ, ನನ್ನ ಹೆಸರು ಹೇಳಲ್ಲ, ತೋರಿಸ್ತಾ ಇದ್ರಿ. ಅವ್ರು ಅರೆಸ್ಟ್ ಆಗಿದ್ದೀರಿ ಅಂತ ಕೊಳ್ತಾ ಇದ್ರಿ. ಅವ್ರು ಅರೆಸ್ಟ್ ಆಗಿದ್ದಾರಾ?
ಸರ್, ಅರೆಸ್ಟ್ ಆಗಿದೆ ಅಂತ ಯಾರು ಕೊಟ್ಟಿಲ್ಲ ಸರ್.
ಅರೆಸ್ಟ್ ಆಗಿದ್ದಾರೆ ಅಂತ ತೋರಿಸ್ತಾರೆ.
ಅರೆಸ್ಟ್ ಆಗಿದ್ದಾರೆ ಅಂತ ಬಂದಿದೆ.
ಇಲ್ಲ,
ನಾನು ನೋಡಿ, ನಾನು ಅಥೆಂಟಿಕ್ ಆಗಿ ಈಗ ನಾನು ವಿಡಿಯೋ ಅದನ್ನು ಪ್ರೆಸೆಂಟ್ ಮಾಡಬಲ್ಲೆ,
ಇಲ್ಲ, ಅರೆಸ್ಟ್
ಮಾಡಿ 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 ಮಾಡಿ.
ವಿಡಿಯೋನ ನಾನು ಪ್ರೆಸೆಂಟ್ ಮಾಡಬಲ್ಲೆ. ಬೇಡ, ಅದರ ಅವಶ್ಯಕತೆ ಇಲ್ಲ. ಯಾಕಂದರೆ
ಅರೆಸ್ಟ್ ಅಂತ ಯಾರು ಕೊಟ್ಟಿಲ್ಲ ಸರ್.
ಮಜೀದವ್ರೆ, ಮಜೀದವ್ರೆ,
ಅವರು ಕೂಡ
ನಾನು, ನೀವು ಯಾರು ಕೇಳ್ತಾ ಇದ್ರೆ ಬೇಕಾದರೆ ಒಂದು ನಿಮಿಷ, ನಾನು ಯಾರು ನೀವು ಕೇಳ್ತಾ ಇದ್ದೀರಿ ನಿಮ್ಮ ನಂಬರ್ಗೆ ವಾಟ್ಸಪ್ಗೆ ನಾನು
ಬೇಡ ಬೇಡ ಬೇಡ,
ಕಳಿಸಿಕೊಡ್ತೇನೆ ನಾನು.
ಪ್ರೆಸೆಂಟ್ ಮಾಡಿ.
ಬೇಡ ಅದು, ಯಾಕಂದರೆ ಒಂದು
ಅಲ್ಲ, ಅವ್ರು ಯಾರೇ ಆಗಿದ್ರು ಪ್ರೆಸೆಂಟ್.
ಅಲ್ಲಲ್ಲ ವಿಷಯ ಬ್ರದರ್, ನಾನು ಹೇಳುವಂಥದ್ದು ತಪ್ಪುಗಳು ಸಹಜ, ತಪ್ಪುಗಳು ಸಹಜ.
ತಪ್ಪನ್ನೇ ಪ್ರಶ್ನೆ ಮಾತಾಡ್ತಾ ಇದ್ದೀನಿ, ಭದ್ರತೆ ಪಾಠ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ
ಆದರೆ ಅದನ್ನು ನಾವು ಬಹಿರಂಗಪಡಿಸೋಕ್ಕಾಗೋದಿಲ್ಲ. ನಿಮ್ಗೆ ವೈಯಕ್ತಿಕವಾಗಿ ಯಾರಿಗಾದರೂ ಬೇಕಿದ್ರೆ, ಒಂದು ನಿಮಿಷ, ವೈಯಕ್ತಿಕವಾಗಿ ನಿಮ್ಗೆ ಯಾರಾದರೂ ಬೇಕಿದ್ರೆ ಹೆಸರನ್ನು ಹೇಳಿದ್ದು, ಪಕ್ಷದ ಹೆಸರನ್ನು ಹೇಳಿದ್ದು, ಬಂಧನ ಆಗಿದ್ದ ವಿಚಾರ ಹೇಳಿರುವಂಥದ್ದನ್ನು ನಾನು ನಿಮಗೆ ಕಳಿಸ್ಕೊಡ್ತೇನೆ.
ಮಜೀದವ್ರೆ. ಅಲ್ಲಲ್ಲ
ನಿಷೇಧ ನಿಷೇಧ ಅಂತಲೂ ಕೂಡ ಹೇಳಿದ್ರು.
ನಿಷೇಧಿತ SDP ಅನ್ನುವಂಥ ನಿಷೇಧಿತ ಸಂಘಟನೆ ಅಂತ ಹೇಳಿದಿರಿ,
ಅಲ್ಲಲ್ಲ, ಆ ಥರದ್ದನ್ನು ಯಾರಾದ್ರೂ ಹೇಳಿದ್ರೆ ಅದನ್ನ ಬಹಿರಂಗವಾಗಿ ಹೇಳಿ.
ಸುವರ್ಣ ನ್ಯೂಸ್ ಗಾಡಿನ ಜಲಾಧಿಸಿ ಸಭೆ.
ಒಂದು ನಿಮಿಷ ಕೇಳಿಸ್ಕೊಳ್ಳಿ,
ಆಯ್ತಾ? ನಾನು ಹೇಳುವಂಥದ್ದು ಒಂದು ನಿಮಿಷ, ಒಂದು ನಿಮಿಷ.
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ. ಆ ಥರ ಯಾರಾದರೂ ಹೇಳಿದ್ರೆ ಅದನ್ನು ಬಹಿರಂಗವಾಗಿ ಹೇಳಿ. ಯೂನಿವರ್ಸಲ್ ಆಗಿ ಮಾಧ್ಯಮದವರಿಗೆ ಬದ್ಧತೆ ಪಾಠ ಮಾಡಕ್ಕೆ ಬರಬೇಡಿ. ಯಾಕೆಂದ್ರೆ ಬದ್ಧತೆಯಿಂದಲೇ ಕೆಲಸ ಮಾಡ್ತಾ ಇರುವಂಥದ್ದು. ನಮಗೂ ಕೂಡ ಯಾವುದನ್ನ ಯಾವ ಲಿಮಿಟಲ್ಲಿ ಹಾಕ್ಬೇಕು ಅನ್ನೋದು ಪರಿಜ್ಞಾನ ಇಟ್ಕೊಂಡಿರ್ತೀವಿ, ಆ ಕೆಲಸ ಮಾಡ್ತೀವಿ. ನೀವು ಯೂನಿವರ್ಸಲ್ ಆಗಿ ಮಾತಾಡಬೇಡಿ.
ನಾನು
ಪಾಯಿಂಟ್ ನಂಬರ್ 1 ಬಿಟ್ಬಿಡಿ ಅದನ್ನ, ಆಯ್ತು. ಆದ್ರೆ ಅವತ್ತಿನ ಕಲ್ಲು ಹೊಡೆದವ್ರು ಯಾರು ಸರ್?
ನೋಡಿ, ಕಲ್ಲು ಯಾರೇ ಹೊಡೆದಿರಲಿ, ನಾನು ಅದನ್ನ ಯಾಕೆ ಹೇಳಲಿ?
ಯಾರು ಹೊಡೆದಿದ್ರು ಸರ್?
ಅಲ್ಲಿ ಬಂದಿದ್ದಂಥ ಯುವಕರು ಕಲ್ಲು ಹೊಡೆದಿದ್ದಾರೆ, ಯಾರು ಅಂತೇಳಿ ನಮಗೆ ಗೊತ್ತಿಲ್ಲ. ನಾವು ಏನು ಶಾಂತಿಯನ್ನು ಮಾಡಬೇಕಾಗಿತ್ತು ಅದನ್ನು ನಾವು ಮಾಡಿದ್ದೇವೆ. ಅವರು ಯಾರು ಮಾಡಿದ್ದಾರೆ ಅನ್ನುವಂಥದ್ದು ಪೊಲೀಸರಿಗೆ CCTV footage ಇದೆ, ಎಲ್ಲವೂ ಇದೆ. ಅವರು ಕಾನೂನು ಕ್ರಮ ಕೈಗೊಳ್ತಾರೆ. ಪೊಲೀಸ್ ವಿಚಾರಗಳಲ್ಲಿ ಕಾನೂನು ಕ್ರಮದಲ್ಲಿ ನಾವ್ಯಾಕೆ ಹಸ್ತಕ್ಷೇಪ ಮಾಡಬೇಕು? ಅವ್ರಿಗೆ ಗೊತ್ತಿದೆ ಯಾರು ಅಂತೇಳಿ.
ಸರ್, ಇದನ್ನು ನೀವೇ
ಅಲ್ಲಲ್ಲ
ಅದೇ ಕೆಲಸ ಯಾಕೆ ಮಾಡಿದ್ರು ಅವರು ಅಂತ.
ಅಲ್ಲ ಸರ್, ಇದನ್ನೇ ನೀವೇ ಹೇಳ್ತೀರಾ? ಅಲ್ಲ ಸರ್, ಕಂಪ್ಲೇಂಟ್ ಕೊಡ್ತಿದ್ದಾಗೆ ಅರೆಸ್ಟ್ ಮಾಡಬೇಕು ಅಂತ ರೂಲ್ಸ್ ಇದೆ ಸರ್. ಅವ್ರು ವೆರಿಫಿಕೇಶನ್ ಮಾಡೋದಕ್ಕೆ ಟೈಮ್ ಬೇಕಲ್ಲ ಸರ್. ಅದು ಏಕಾಏಕಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ರು ಕೂಡ ಏಕಾಏಕಿ ಬಂದು
ವಾಲಂಟಿಯರ್ ಆಗಿ ಕಂಪ್ಲೇಂಟ್
ಅಲ್ಲ, ನಾನು
ಕಲ್ಲು ಹೊಡಿತಾರೆ,
ಕೊಟ್ಟಿದ್ದಾರೆ, ಫೋಟೋ ಓಪನ್
ಹೇಳುವಂಥದ್ದು
ಅರ್ಥ ಇಲ್ಲ ಸರ್ ಅದು.
ಮಾಡ್ಕೊಂಡಿದ್ದಾರೆ
ಅರೆಸ್ಟ್ ಮಾಡಿ ಕರ್ಕೊಂಬಂದಿಲ್ಲ. 10:30 ಗಂಟೆಗೆ ಠಾಣೆಗೆ ಕರೆದಿದ್ದಾರೆ. 10:30 ಗಂಟೆಯಿಂದ ಸಂಜೆ 6:30 ಗಂಟೆವರೆಗೆ ಬೇಕಾ ತನಿಖೆ ಮಾಡೋಕ್ಕೆ?
ಸರ್,
ಸರ್.
ಮಜೀದವ್ರೆ,
ಹಾಗಾದ್ರೆ ಸರ್,
ಕೆಲವೊಂದು ನೀವೇ ಹೇಳಿದ್ರಿ ಸರ್, ಕೆಲವೊಂದು ಸೂಕ್ಷ್ಮ ವಿಚಾರ ಅಂತ ಹೇಳಿದ್ರಿ ಸರ್.
ನಿಮಿಷ ಇರಿ.
ಸೂಕ್ಷ್ಮ ವಿಚಾರಗಳನ್ನ ಹ್ಯಾಂಡಲ್ ಮಾಡೋದಕ್ಕೆ ಪೊಲೀಸಿಗೆ ಬರುತ್ತೆ, ವೆಯ್ಟ್ ಮಾಡ್ಬೇಕು ಎಲ್ಲದಕ್ಕೂ ಕೂಡ.
ಅಲ್ಲ, ನಾನು ಹೇಳುವಂಥದ್ದು
ಈಗ ಸುಮಾರು ಜನರನ್ನ ನೀವು ಅಮಾಯಕರು ಅಂತೀರಾ, ನೀವೇನ್ ಡಿಸೈಡ್ ಮಾಡ್ತಾ ಇದ್ದೀರಾ ಅಮಾಯಕರು ಅಂತ?
ಅಲ್ಲಲ್ಲ
ತನಿಖೆ ಮಾಡಿ.
ನೀವು ಅದೇ ಹೇಳ್ತೀರಾ.
ನಾನು ಅಮಾಯಕರು ಅಂತ ನಾನು ಎಲ್ಲೂ ಕೂಡ ನಾನು ಹೇಳಲಿಲ್ಲ. ನಾನು ಹೇಳಿದ ವಿಚಾರ ನಾನು ಯಾರನ್ನೂ ಕೂಡ ಬ್ರ್ಯಾಂಡ್ ಮಾಡಲಿಲ್ಲ. ನಾನು ಹೇಳಿರುವಂಥದ್ದು ಭಾಳ ಸ್ಪಷ್ಟತೆ ಇದೆ. ಯಾವುದೇ ಅಮಾಯಕ ಈ ಹೆಸರಿನಲ್ಲಿ ಕಾನೂನು ಪ್ರಕ್ರಿಯೆಗೆ ಒಳಗಾಗಬಾರ್ದು ಅನ್ನೋದನ್ನು ಪೊಲೀಸರು ಸೂಕ್ಷ್ಮವಾಗಿ ಪರಿಶೀಲಿಸಬೇಕು ಅನ್ನೋಂಥದ್ದನ್ನು ಮಾತ್ರ ನಾನು ಹೇಳಿದ್ದೀನಿ.
ಮಜೀದವ್ರೆ, FIR ಆಗೋದು ಲೇಟ್ ಆಯ್ತು, ಓಕೆ ಆಯ್ತು, ಅದ್ರ ಬಗ್ಗೆ ಬೇರೆ ಚರ್ಚೆ.
FIR ಆಗೋದು ಲೇಟಾಗಿ ಇದಾಗ್ತಿದ್ದಂಗೆ ಕಲ್ಲೊಡಿಬೇಕು ಅಂತ ಏನಾದ್ರು ಇದೆಯಾ?
ತಪ್ಪು, ಅದನ್ನು ನಾನು ಹೇಳಿದ್ನಲ್ಲ, ನಾವು ಅದನ್ನು ಖಂಡಿಸಿದ್ದೀವಿ.
ಹೊಡೆದವ್ರು ಯಾರು?
ನಾನು ಯಾರು ಹೊಡೆದವ್ರು ಯಾರೇ ಆಗಿರಲಿ, ಬೇರೆ ಬೇರೆ ವಿಚಾರಗಳಿದೆ.
ಹೊಡೆದವ್ರು ಯಾರು?
ನಾನು ಹೇಳ್ತದ್ದು ಯಾರೇ ತಪ್ಪು ಮಾಡಿರಲಿ, ಯಾರೇ ಕಲ್ಲು ಹೊಡೆದಿರಲಿ, ಅದು ಸ್ಟೇಷನ್ಗೆ ಹೊಡೆದಿದ್ರು ಅದು ತಪ್ಪು, ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ.
ಅವತ್ತು
ಯಾರು ಮಾಡಿದ್ದಾರೆ ಅವರ ಮೇಲೆ ಕಾನೂನು ಪ್ರಕ್ರಿಯೆ ಕೊಳ್ಳೋದ್ರಲ್ಲಿ ಯಾರ ಅಬ್ಜೆಕ್ಷನೂ ಇಲ್ಲ.
ಪ್ರವೋಕ್ ಮಾಡಿದವ್ರು ಯಾರು ಮಜೀದ್ ಅವರೇ? ತಾವು ಅಲ್ಲೇ ಇದ್ರಿ ಅಂತ ಹೇಳಿದ್ರಿ, ಯಾರು ಪ್ರವೋಕ್ ಮಾಡಿದ್ರು?
ಅವ್ರು ಪ್ರವೋಕ್
ಪ್ರವೋಕ್ ಮಾಡಿದವರು ಇದೇ RSS ಕಾರ್ಯಕರ್ತ, ಇವನೇ ಪ್ರವೋಕ್ ಮಾಡೋದು. ಈ ರೀತಿ ಒಂದು ಅಲ್ಲ, ನೀವು ಆ ಆ್ಯಂಗಲ್ ಮೊದಲು ಮಾತಾಡಬೇಕಾಗಿರೋಂಥದ್ದು.
ಅಲ್ಲ ಸರ್,
ಆ ಆ್ಯಂಗಲ್ ಯಾಕೆ, ಯಾತಕ್ಕೋಸ್ಕರ ಅವನಂತ ಪೋಸ್ಟ್ ಹಾಕ್ತಾ ಅಶಾಂತಿ ಕಾಪಾಡುವಂಥದ್ದು, ಮೂಲ ಕಾರಣ ಏನು, ನಾವು ಅದನ್ನು ಚರ್ಚೆ ಮಾಡಬೇಕು, ಡೈವರ್ಟ್ ಆಗಬಾರ್ದು.
ಸರ್ ಎರಡು ಆ್ಯಂಗಲ್ ಮಾತಾಡ್ತೀವಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಮಜೀದ್ ಅವರೇ, ಮಜೀದ್ ಅವರೇ ಕೇಳಿಸ್ಕೊಳ್ಳಿ. ಹೌದೌದು, ಮೂಲ ಕಾರಣನೂ ಚರ್ಚೆ ಮಾಡ್ಬೇಕು. ಅವ್ನು ಮಾಡಿರುವಂತಹದ್ದು ತಪ್ಪೆ, ಯಾರು ಸುರೇಶ್ ಅನ್ನುವಂಥ ವ್ಯಕ್ತಿ ಮಾಡಿರುವಂಥದ್ದು ತಪ್ಪೆ. ಅದನ್ನು ಯಾವ ಪ್ರಜ್ಞಾವಂತರು ಡಿಫೆಂಡ್ ಮಾಡಲ್ಲ, ಯಾರು ಮಾಡ್ಕೂಡುದು. ಆದ್ರೆ ಆಯ್ತು, ಆ ಇನ್ಸಿಡೆಂಟ್ ಆದ ನಂತರದಲ್ಲಿ ಕಲ್ಲೊಡೆಯ ಪ್ರಚೋದನೆ ಮಾಡಿದವ್ರು ಯಾರು?
ಯಾರೂ ಪ್ರಚೋದನೆ ಮಾಡಲಿಲ್ಲ.
Very good.
Speech ಏನ್ ಸರ್ ಹಾಗಾದ್ರೆ?
ಸ್ಪೀಚಲ್ಲಿ ಯಾವುದೇ ಕಲ್ಲು ಹೊಡಿಬೇಕು ಅನ್ನುವಂಥ ಯಾವುದೇ ಪ್ರಚೋದನೆ ಮಾಡಲಿಲ್ಲ,
ಕಲ್ಲು ಹೊಡಿಬೇಕು ಅಂತ ಯಾರು ಹೇಳಲ್ಲ ಸರ್.
ಕಲ್ಲುಡಿಬೇಕು ಸರ್, ಕಲ್ಲುಡಿಬೇಕು ಅಂದ್ರೆ ಇಲ್ಲ ಸರ್.
ಯಾವುದೇ ಪ್ರಚೋದನೆ ಮಾಡಲಿಲ್ಲ,
ಮಕ್ಕಳ ತಲೆ ಕತ್ತರಿಸಕ್ ರೆಡಿ ಇದೀವಿ ಅಂತ ಅರ್ಥ ಏನ್ ಸರ್ ಅದು?
ಯಾವುದೇ ಪ್ರಚೋದನೆ ಅವರು ಮಾಡಿಲ್ಲ. ನಾನು ಕೂಡ ವಿಡಿಯೋ ನೋಡಿದ್ರೆ ಅವರು ಹೇಳಿರುವಂಥದ್ದು ಇದು ಭಾಳ ಗಂಭೀರವಾದಂಥ ವಿಚಾರ, ನಮಗೆ ಅಪಚಾರ ಆಗಿದೆ, ಅನ್ಯಾಯ ಆಗಿದೆ, ಈ ರೀತಿ ಆಗಂತ ಇದಕ್ಕೆ ಸೂಕ್ತವಾದಂಥ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನೋಂಥ ಮಾತನ್ನೇ ಅವ್ರು ಹೇಳಿರುವಂಥದ್ದು.
ಯಾಕೆಂದ್ರೆ ತಮಿಳ್ ಅಲ್ಲಲ್ಲ ಅಲ್ಲ, ನಮಗೆ
ಅದರಲ್ಲಿ ಯಾರನ್ನ
ಹೇಳೋ ಸ್ಟೈಲ್ ಬೇರೆ ಇದೆ ಅಷ್ಟೇ.
ತಮಿಳ್ ಹಿಂದಿನೋ ಉರ್ದು ಚೆನ್ನಾಗಿ ಬರುತ್ತೆ. ಯಾಕಂದ್ರೆ ಒಂದು ಪದ ಬಳಸಿದ್ದಾರೆ, ತಲೆ ಕಟ್ಟಾದ್ರೂ ನಾವು ತಲೆ ಕಟ್ ಮಾಡ್ಕೋತೀವಿ, ನಮ್ಮ ಮಕ್ಕಳ ತಲೆನಾದ್ರೂ ನಾವು ಕಟ್ ಮಾಡಿಸ್ಕೋತೀವಿ ಅನ್ನುವಂಥ ಪದನ ಬಳಸಿದ್ದಾರೆ.
ಹೇಳಿ ಬಳಸಿದ್ದಾರೆ.
ಅದನ್ನ ಪ್ರಚೋದನೆ ಅಲ್ಲ, ಅದೇನಂಗಾರೆ
ಅದು ಒಂದು ನಿಮಿಷ, ಅದನ್ನು ಬಳಸಬಾರ್ದಿತ್ತು ಅನ್ನೋಂಥದ್ದು, ಬಳಸಬಾರ್ದು ಅಂಥದ್ದು ಯಾರು ಕೂಡ ಅದನ್ನು ಬಳಸಬಾರ್ದು, ಅದನ್ನು ಯಾರು ಕೂಡ ಅದನ್ನು ಬಳಸಬಾರ್ದು.
ಅದೇ ಅದು ಪ್ರಚೋದನೆ ಅಲ್ಲ ಹಾಗಾದ್ರೆ, ಇದು ಪ್ರಚೋದನೆ ಅಲ್ಲ ಹಾಗಾದ್ರೆ.
ಬಟ್ ಅದು ಪ್ರಚೋದನೆ ಅಲ್ಲ, ಅದನ್ನು ಕಲ್ಲು ಹೊಡಿಬೇಕು, ಅದು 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 ಅಲ್ಲಲ್ಲ, ಅದು ಕಲ್ಲು ಹೊಡಿಬೇಕು ಅನ್ನೋಂಥ ರೀತಿ ಪ್ರಚೋದನೆ ಅಲ್ಲ,
ಕಲ್ಲು ಹೊಡಿಬೇಕಂತ ಯಾರು ಹೇಳಲ್ಲ ಮಜೀದ್ ಅವರೇ,
ನೀವು ಡಿಫೈನ್ ಮಾಡ್ಕೋತಾ ಇರೋದು
ಆ ಪ್ರಚೋದನೆ ಅಲ್ಲ.
ಡಿಫೈನ್ ಮಾಡಬಾರ್ದು ಸರ್ ಆಕ್ಚುಲ್ ಆಗಿ.
ಮಜೀದ್ ಅವರೇ, ಕಲ್ಲು
ಅದು ಪ್ರಚೋದನೆ ಅಲ್ಲ,
ನೀವು ಬರುವಾಗ
ಹೊಡಿಬೇಕಂತ ಯಾರು
ಇದು
10:30 ಗಂಟೆ ಆಗಿತ್ತು.
ಹೇಳಲ್ಲ
ನೀವು ಪಾರ್ಟಿಯಲ್ಲಿ ಇದ್ದಾಗ ಅದು ಪ್ರಚೋದನೆ
ಪ್ರಚೋದನೆ ಅಲ್ಲ ಅಂದ್ರೆ
ನೀವು ಬರುವಾಗ 10:30 ಗಂಟೆ ಆಗಿತ್ತು, ಲೇಟ್.
ಸರ್. ಕಲ್ಲು ಹೊಡಿಬೇಕು ಅಂತ ಯಾವ್ದಲ್ಲ, ಪ್ರಚೋದನೆ ಅಂದ್ರೆ ಅದು ಪ್ರಚೋದನೆ ಅನ್ನೋದೇ ಅದನ್ನ. ಯಾವ್ದು ಕಲ್ಲು ಹೊಡಿಬೇಕು, ಕಲ್ಲು ಹೊಡೀರಿ ಅಂತ ಹೇಳೋ ಪದ ಇರೋದಲ್ಲ,
ಗಲಾಟೆ ಮೋಟಿವೇ ಅದು
ಹಂಗಲ್ಲ, ನಾನು ಪ್ರವಾದಿ ನಿಂದನೆ ವಿಷಯದಲ್ಲಿ ನಾವು ಕಾಂಪ್ರಮೈಸ್ ಆಗೋದಿಲ್ಲ ಅಂತ ಸಂದೇಶ ಆಗಿರ್ತದೆ, ಅದು
ಪ್ರಚೋದನೆ ಅನ್ನುವಂಥದ್ದು ಅದು. ಎಸ್ ಎಸ್,
ಸರ್. ಯಾರು ಆಗಲ್ಲ ಸರ್,
ಅದು ಅದಾಗಿರ್ತದೆ, ಅದು
ಯಾರು ಆಗಲ್ಲ ಸರ್. ಯಾವ ಧರ್ಮದ
ಯಾರು ಕೂಡ ಆಗಲ್ಲ,
ಅದೇ ವಿಚಾರ ಆಗಿರ್ತದೆ ಅವ್ರು
ವಿಚಾರವಾಗಿ ಯಾರ ಮೇಲೂ
ಯಾರು
ಹೇಳಿರುವಂಥದ್ದು.
ಆಗ್ಲಿ
ಆಗಲ್ಲ
ಮಜೀದ್ ಅವರೇ, ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಕ್ರಿಶ್ಚಿಯನ್ ಇರ್ಲಿ, ಯಾವ ಧರ್ಮದ ಯಾವ ಧರ್ಮ ಗುರುಗಳ ವಿರುದ್ಧನೂ ಯಾರು ಮಾತಾಡಬಾರ್ದು.
ಕಾಂಪ್ರೋ ಆಗಲ್ಲ ಸರ್.
ಯಾಕಂದ್ರೆ ಎಲ್ರಿಗೂ ಅವ್ರದೇ ಆದಂತಹ ಭಾವನೆಗಳಿರ್ತದೆ.
ಅದೇ ನಾವು ಹೇಳ್ತಾ ಇದ್ದೀವಿ.
ಅದನ್ನೇ ನಾವು ಹೇಳ್ತಾ ಇರುವಂಥದ್ದು.
ಎಸ್, ಅದೆಲ್ಲ ಪ್ರಶ್ನೆ. ಅದಾದ ನಂತರದಲ್ಲಿ ಅಂತಹ ಮಾಬ್ ಇರುವಂತಹ ಟೈಮಲ್ಲಿ ತಲೆ ಕಟ್ ಮಾಡುವಂತಹದ್ದು, ಕಾಲ್ ಕಟ್ ಮಾಡುವಂತ ಮಾತು ಈ ಘಟನೆಗೆ ಕಾರಣ ಅಂತ ನಿಮ್ಗೆ ಅನ್ಸಲ್ವಾ?
ನನಗೆ ಕಾರಣ ಅಲ್ಲ, ನಾನು ಹೇಳ್ತಾ ಇರೋವಂಥದ್ದು ಅದು ತಪ್ಪು ಅನ್ನೋದು ನಾನು ಹೇಳ್ತೀನಿ.
ಹೇಳ್ತಾ ಇದೀವಲ್ಲ.
ಅದೇ ಪ್ರಚೋದನೆ.
ನಾವು ಕೂಡ ಹೇಳ್ತಿದ್ದೀವಿ, ಅಂಥ ಸಂದರ್ಭದಲ್ಲಿ ಅಂಥ ಮಾತುಗಳನ್ನು ಬಳಸಬಾರ್ದು ಅವರು, ಕ್ಲಿಯರ್ ಇದೆ.
ಅದಾಗಿದ್ದಕ್ಕೆ
ಅದಕ್ಕೆ ಅದೇ ಪ್ರಚೋದನೆ ಅನ್ನೋದು ನಾನು ಹೇಳೋಕ್ಕೆ ತಯಾರಿಲ್ಲ.
ಮತ್ತೆ ಏನು ಕಲ್ಲು ಹೊಡೆದ್ರು ಅಂತ
ಪ್ರಚೋದನೆ ಆಗಿರುವಂಥದ್ದು ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಶಿಫ್ಟ್ ಆಗಿ ಇವ್ರನ್ನ ಕಾರ್ಯಾಚರಣೆ ಮಾಡಿದಿದ್ರೆ ಇದು ಯಾವ ಘಟನೆಯೂ ನಡೀತಾ ಇರಲಿಲ್ಲ.
ಅಲ್ಲ, ಏನಕ್ಕೆ
ಇದರಿಂದ ಪಾಠ ಕಲಿಬೇಕು ನಾವು ಅನ್ನೋದು ನಾನು ಹೇಳ್ತಾ ಇದ್ದೀನಿ.
ಪೊಲೀಸ್ನವ್ರನ್ನ ಟಾರ್ಗೆಟ್ ಮಾಡಿ ಹೊಡೆಯುವಂತ ಕಾರಣ ಏನಕ್ಕೆ ಹೇಳಿ ನನಗೆ?
ತಪ್ಪು ಹೇಳಿದ್ನಲ್ಲ ನಾನು, ತಪ್ಪು ಅಂತೇಳಿ.
ಅಲ್ಲ, ಏನು ಪ್ರಚೋದನೆ ಸರ್.
ಈಗ ನಾನು ಹೇಳ್ತದ್ದು ಧರ್ಮದ ಒಂದು ಸೂಕ್ಷ್ಮ ವಿಚಾರದಲ್ಲಿ ಪೊಲೀಸರು ಎಲ್ಲೇ ನಡೀಲಿ ಘಟನೆ, ಯಾಕಂದರೆ ಈ ಹಿಸ್ಟ್ರಿಯಿಂದ ನಾವು ಪಾಠ ಕಲಿಬೇಕು, ಶಿಫ್ಟಾಗಿ ಕಾರ್ಯಾಚರಣೆ ಮಾಡಬೇಕು, ಅರೆಸ್ಟ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದೇ ವಿಚಾರ. ಹಾಗಾಗಿ ಕಲ್ಲು ಹೊಡೆದಿದ್ದನ್ನು ಯಾರೂ ಕೂಡ ಸಮರ್ಥನೆ ಇಲ್ಲಿ ಮಾಡ್ಕೊಳ್ತಾ ಇಲ್ಲ. ಯಾವುದೇ ನಾಯಕರು ಇಷ್ಟೆಲ್ಲ ಸ್ಟೇಟ್ಮೆಂಟ್ ಯಾರೂ ಕೂಡ ಸಮರ್ಥನೆ ಮಾಡಲಿಲ್ಲ. ಯಾರು ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಆಗಬೇಕು. ಇದನ್ನೇ ನಾವು ಇಡೀ ರಾತ್ರಿ, ನೀವು ಇವತ್ತು ಹೇಳ್ತಾ ಇರೋದು, ನಾವು ಇಡೀ ರಾತ್ರಿ ಮಾಡಿದ್ದು ಇದನ್ನೇ.
ಸರ್, ನೀವು ಹೇಳ್ತೀರಾ ಭಾವನಾತ್ಮಕ ವಿಚಾರ ಅಂತ.
ಬಟ್ ನಿಮ್ಮ ಮಾತಿಗೆ ಬೆಲೆ ಇಲ್ವಾ ಸರ್?
ಭಾವನಾತ್ಮಕ ವಿಚಾರ ಬಂದ ತಕ್ಷಣನೇ ಪೊಲೀಸ್ ಸ್ಟೇಷನ್ ಬೆಂಕಿ ಹಾಕ್ಬಿಡೋದು, ಕಲ್ಲು ಹೊಡೆದ್ಬಿಡೋದು, ಇದು ಮಾಡ್ಬಿಟ್ರೆ ಭಾವನಾತ್ಮಕ ವಿಚಾರ ಇದಾಗ್ಬಿಡುತ್ತೆ ಅಲ್ಲಲ್ಲ, ನೀವ್ ಹೇಳ್ತೀರಾ ಅದನ್ನ ಡಿಜೆ ಹಳ್ಳಿ ಅಲ್ಲಿ ಮಾಡಿದ ತಪ್ಪು ಇಲ್ಲೇ ಆಗೋಯ್ತು
ತಪ್ಪು ಅಂತ ಹೇಳ್ತಿದ್ದೀವಲ್ಲ ಸರ್. ಅಲ್ಲ, ನಾನು
ನಿಮ್ಮಂತ ನಾಯಕರು ಯಾಕೆ ಎಜುಕೇಟ್ ಮಾಡಲ್ಲ ಅಲ್ಲೆಲ್ಲ ಅಂತ,
ಅಂತಂದ್ರೆ ಇದು ಹೆಂಗೆ ಹೆಂಗೆ?
ಅಲ್ಲ, ಅದನ್ನೇ ನಾವು ನೋಡಿ ನಿರಂತರವಾಗಿ ನಾವು ಅದನ್ನು ಎಜುಕೇಟ್ ಮಾಡ್ತಾ ಇರುವಂಥದ್ದು.
ನಿಮ್ಮಂತ ನಾಯಕರು ಯಾಕೆ ಎಜುಕೇಟ್ ಮಾಡಲ್ಲ
ಅವತ್ತಿನ ರಾತ್ರಿಯಲ್ಲಿ ಅವರ ಕಾಲಿಡಿಯೋದು ಬಾಕಿ, ಅದೆಲ್ಲವನ್ನು ಮಾಡಿದ್ದೀವಿ ನಾವು.
ಕಾಲಿಡಿಯೋದು
ಅದು ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ನಾವೇ ಹೊಗಳ್ಕೊಂಡಾಗ ಆಗ್ತದೆ. ನೀವು ಡಿಪಾರ್ಟ್ಮೆಂಟ್ ಇದ್ದರೆ ಅವ್ರಿಗೆ ಕೇಳಿ, ಯಾಕಂದರೆ ಇನ್ನಷ್ಟು ಅದು ನಾವೇನಾದರೂ ಅದು ಸರಿಯಾಗಿ ಅದನ್ನು ಇಂಟರ್ವೆಂಟ್ ಮಾಡಿ ಗಲ್ಲಿ ಗಲ್ಲಿಗಳಿಗೂ ಸಮಾಧಾನ ಮಾಡಿಲ್ಲ, ಇನ್ನಷ್ಟು ಪ್ರಕ್ಷುಬ್ಧಗೊಳ್ತಾ ಇತ್ತು ಅಂತ ಆಯಿತಾ. ಅದು ತಪ್ಪು, ಅದನ್ನು ಯಾರೂ ಸಪೋರ್ಟ್ ಮಾಡೋದಿಲ್ಲ. ಯಾವುದೇ ಸಮುದಾಯದ ಯಾವುದೇ ಮುಖಂಡರಾಗಲಿ ಇಂಥ ವಿಚಾರಗಳಿಗೆ ಸಪೋರ್ಟ್ ಮಾಡೋದಿಲ್ಲ. ನಾವು ಅದನ್ನೇ ಹೇಳಿದ್ದು, ತಪ್ಪು ಮಾಡಿದರೆ ಅವನ ಮೇಲೆ ಕಾನೂನು ಕ್ರಮ ಆಗಬೇಕು ಅಷ್ಟೇ ತಾನೇ. ಅದು ಪೊಲೀಸರು ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ, ಜುಡಿಷಿಯಲ್ ಇದು ಕಸ್ಟಡಿಗೆ ಕೊಡ್ತಾರೆ, ಶಾಂತರಾಗಿ ಅಂತ ಹೇಳ್ಕೊಂಡು. ನಾವು ವಿಚಾರ ಹೇಳ್ತಾ ಇರುವಂಥದ್ದು ವಿಚಾರ
ಅಂದ್ರೆ ಈ ಗಲಾಟೆ ಹಿಂದೆ ಯಾರಿದ್ದಾರೆ ಅಂತ, ಈ ಗಲಾಟೆ ಹಿಂದೆ ಯಾರಿದ್ದಾರೆ ಅಂತ, ಈ ಗಲಾಟೆ ಹಿಂದೆ ಯಾರಿದ್ದಾರೆ?
ಈ ಗಲಾಟೆಯಿಂದ ಅದನ್ನೇ ನಾನು ಹೇಳುವಂಥದ್ದು. ಇದನ್ನು ಮೂಲ ಇದಕ್ಕೆ ಕಾರಣ ಒಬ್ಬ RSS ಕಾರ್ಯಕರ್ತ ಮಾಡಿರುವಂಥದ್ದು.
ಎಸ್ ಸರ್,
ಒಂದು ನಿಮಿಷ ಕಂಪ್ಲೀಟ್ ಮಾಡ್ತೀನಿ ನಾನು.
ಹಾ ಸರ್.
ಶಾಂತಿಯುತವಾಗಿ ಇದ್ದಂಥ ಒಂದು ವಾತಾವರಣವನ್ನು ಕೆಡಿಸುವಂಥದ್ದು. ಇದರ ಹಿಂದೆ ಯಾರಿದ್ದಾರೆ? ಇವನು ಒಬ್ಬನೇನಾ ಅಥವಾ ಇವ್ರ ಪ್ರಚೋದನೆ ಎಲ್ಲಿ ಇದು ಏನಾದರೂ ಕಾನ್ಸ್ಪಿರಸಿ ಆಗಿದೆಯಾ, ಪ್ಲ್ಯಾನ್ ಆಗಿದೆಯಾ, ಯಾರು ಪ್ರಚೋದನೆ ಕೊಟ್ಟಿದ್ದಾರೆ? ಇದನ್ನು ಗಂಭೀರವಾಗಿ ಪೊಲೀಸ್ ಇಲಾಖೆ ತನಿಖೆ ಮಾಡಬೇಕು ಅನ್ನೋಂಥದ್ದು ನಮ್ಮ ಎಸ್ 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 ಅಷ್ಟೇ.
ಅದು ಕರೆಕ್ಟ್ ಸರ್, ಅದಾಗಲೇಬೇಕು ಬಿಡಿ, ಅದು ಮಸ್ಟ್. ಕಲ್ಲು ಒಡೆಯುವ ಘಟನೆ ಹಿಂದೆ ಯಾರಿದ್ದಾರೆ ಅಂತ ನನ್ನ ಪ್ರಶ್ನೆ ಸರ್.
ಅನ್ಆರ್ಗನೈಸ್ಡ್ ಮಾಬ್ ಅದು.
ಸ್ಪಾಂಟೇನಿಯಸ್.
ಅದು ಸ್ಪಾಂಟೇನಿಯಸ್ ಆಗಿ ಬಂದಂಥ ವಿಚಾರ ಅಂತದ್ದು. ಅದನ್ನು ಯಾರೂ ಆರ್ಗನೈಸ್ ಮಾಡಲಿಲ್ಲ, ಯಾರೂ ಇದು ಮಾಡಿಲ್ಲ. ನಾನು ಹೇಳುವಂಥದ್ದು ಪ್ರಚೋದನೆಗೊಳಗಾದ ಆ ಏನು ಅವ್ರು ಮಾಡಿದ್ದಾರೆ ಕಿಡಿಗೇಡಿಗಳು, ಅವರ ಮೇಲೆ ಪೊಲೀಸರು ಕ್ರಮ ಕೈಗೊಳ್ಳಿ ಅಷ್ಟೇ ನಾನು ಹೇಳೋದು. ಅದು ಕ್ರಮ ಕೈಗೊಳ್ಳಬಾರ್ದು ನಾನಿಲ್ಲ. ವಿಷಯ ಇಷ್ಟು, ಅಂಥ ಕ್ರಮ ಕೈಗೊಳ್ಳೋ ಸಮಯದಲ್ಲಿ ಯಾವುದೇ ಒಬ್ಬ ಅಮಾಯಕ ಬಲಿ ಆಗಬಾರ್ದು. ಯಾಕಂದರೆ DJ Halli KG ಹಳ್ಳಿ ನಾವು ಅದು ಗೊತ್ತಿದೆ ನಮಗೆ, ಅದರಲ್ಲಿ ಕಿಡಿಗೇಡಿಗಳಿಗಿಂತ ಜಾಸ್ತಿ ಅಮಾಯಕರು ಬಲಿಯಾದರು.